ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಭೂನೆಲ್ಲಿ ಅಂದರೆ ನೆಲನೆಲ್ಲಿ ಗಿಡದ ಬಗ್ಗೆ ತೋರಿಸ್ತೇನೆ ನೋಡಿ ನಿಮಗೆ. ಸಾಮಾನ್ಯವಾಗಿ ನೆಲನೆಲ್ಲಿ ಗಿಡ ಅನ್ನೋದು ಯಾವ ಥರ ಇರ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ಇದು ನೆಲನೆಲ್ಲಿ ಗಿಡ. ಇದು ನೋಡಿ, ನೆಲನೆಲ್ಲಿ ಗಿಡ ಈ ಥರ ಇರ್ತದೆ. ಇದು ಒರಿಜಿನಲ್ ಆಗಿರುವಂಥ ಒಂದು ನೆಲನೆಲ್ಲಿ ಗಿಡ ನೋಡಿ. ಮತ್ತು ಈ ಕಡೆ ನೋಡಿ, ಇದು ಈ ಥರ ಒಂದು ಗಿಡ ಇರ್ತದೆ ನೋಡಿ. ಇದು ಕೂಡ ನೆಲನೆಲ್ಲಿನೇ. ಇದು ನನ್ನ ಭೂನೆಲ್ಲಿ ಅಂತ ಹೇಳ್ತಾರೆ. ಸೇಮ್ ಇದು ಎರಡು ಔಷಧೀಯ ಗುಣಗಳು ಸೇಮ್ ಒಂದೇ ಥರ ಇರ್ತದೆ ನೋಡಿ. ಇದರ ಕಾಯಿ ನೋಡಿ, ನೆಲ್ಲಿ ಥರನೇ ಇರ್ತದೆ ನೋಡಿ. ನೀವು ಇದನ್ನು ಒಡೆದ್ರೆ ನೆಲ್ಲಿ ಥರನೇ ಇರ್ತದೆ ಇದು, ಬೀಜ ಎಲ್ಲ ಇರ್ತದೆ. ಇದು ನೆಲನೆಲ್ಲಿ ಗಿಡ. ಇದು ಇದರಲ್ಲಿ ಎರಡು ಪ್ರಭೇದ ಇರ್ತದೆ. ಒಂದು ಈ ಥರ ಸಣ್ಣದಾಗಿ ಎತ್ತರಕ್ಕೆ ಹೋಗ್ತದೆ ನೋಡಿ. ಇದು ಒಂದು ರೀತಿಯಾದಂಥ ಒಂದು ಗಿಡ ನೋಡಿ. ಇದು ಸೇಮ್ ನೋಡಿ, ನೆಲ್ಲಿ ಥರನೇ ಇದೆ ನೋಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಅಂದರೆ ಈ ಎಲೆಯ ಅಡಿಗಡೆಯಲ್ಲಿ ಇದು ಕಾಯಿ ಇರ್ತದೆ, ಕಾಯಿ ಕಟ್ತದೆ. ಇದರ ಎಲೆ ಸೇಮ್ ಅಂತಾರೆ ಹುಣಸೆ ಎಲೆ ಇದೆಯಲ್ಲ, ಸೇಮ್ ಇದು ಹುಣಸೆ ಎಲೆ ಗಿಡದ ಥರನೇ ಇರ್ತದೆ. ಇದು ಅಡಿಗಡೆ ಈ ಥರ ಕಾಯಿ ಕಟ್ತದೆ. ಇದು ಮತ್ತೊಂದು ಪ್ರಭೇದ. ಇದು ಇದರಲ್ಲೂ ಕೂಡ ಹಾಗೆ. ಇದರಲ್ಲಿ ಎಲೆ ಸ್ವಲ್ಪ ಉದ್ದ ಇರ್ತದೆ ಈ ಗಿಡದಲ್ಲಿ. ಇದು ಮತ್ತೊಂದು ಪ್ರಭೇದ. ಇದರಲ್ಲಿ ಎಲೆ ಸ್ವಲ್ಪ ಉದ್ದ ಇರ್ತದೆ ನೋಡಿ. ಆ ನೆಲ್ಲಿ ಗಿಡ ಥರ ಇರ್ತದೆ, ಒರಿಜಿನಲ್ ನೆಲ್ಲಿ ಗಿಡ ಇದೆಯಲ್ಲ, ಅದರ ಎಲೆ ಥರ ಇರ್ತದೆ ಇದು. ಈ ಸಣ್ಣದರಲ್ಲಿ ಈ ಥರ ಇರ್ತದೆ ನೋಡಿ. ಇದು ನೆಲನೆಲ್ಲಿ ಗಿಡ ನೋಡಿ, ಈ ಥರ ಇರ್ತದೆ ಇದು. ಇದನ್ನು ಈ ಮುಖ್ಯವಾಗಿ ಇದನ್ನು ಜಾಂಡೀಸ್ ಅಂತಾರಲ್ಲ, ಈ ಕಾಮಾಲೆ ಕಾಯಿಲೆ ಇದೆಯಲ್ಲ, ಅದರಲ್ಲಿ ಒಂದು ತುಂಬ ಒಂದು ಯೂಸ್ ಮಾಡ್ತಾರೆ ಇದನ್ನು. ಈ ಅರಸಿನ ಕಾಮಾಲೆ ಅಂತಾರೆ ನೋಡಿ, ಅದರಲ್ಲಿ ಈ ಗಿಡದ ಪಾತ್ರ ತುಂಬ ಇರ್ತದೆ.
ಮತ್ತು ಇದರ ಔಷಧೀಯ ಗುಣಗಳನ್ನು ನೋಡೋದಾದರೆ, ಈ ನೆಲನೆಲ್ಲಿ ಗಿಡದಲ್ಲಿ ತುಂಬ ಒಂದು ಔಷಧೀಯ ಗುಣಗಳು ಇದೆ. ಸಾಮಾನ್ಯವಾಗಿ ಈ ನೆಲನೆಲ್ಲಿಯನ್ನು ಕಾಮಾಲೆಗೆ ತುಂಬ ಒಂದು ಸಿದ್ಧ ಔಷಧ ಅಂತ ಹೇಳಲಾಗ್ತದೆ. ಯಾಕಂದರೆ ಈ ನೆಲನೆಲ್ಲಿಯನ್ನು ತುಂಬ ದಶಕಗಳಿಂದಲೂ ಕೂಡ ಈ ಕಾಮಾಲೆ, ಅರಸಿನ ಕಾಮಾಲೆ ರೋಗದಲ್ಲಿ ಯೂಸ್ ಮಾಡ್ತಾ ಬರ್ತಾ ಇದ್ದಾರೆ. ಮತ್ತು ಇದನ್ನು ಯುನಾನಿ ವೈದ್ಯ ಪದ್ಧತಿಯಲ್ಲಿ ಗಾಯ, ಕಜ್ಜಿ ಮತ್ತು ಜಂತು ಹುಳುಗಳ ನಿವಾರಣೆಗೆ ಈ ನೆಲನೆಲ್ಲಿಯನ್ನು ಬಳಸಲಾಗುತ್ತದೆ. ಮತ್ತು ಈ ಭೇದಿಯಾಗುತ್ತಿದ್ದಲ್ಲಿ, ಹೆಚ್ಚಾಗಿ ಭೇದಿಯಾದರೆ ಈ ನೆಲನೆಲ್ಲಿಯ ಕಾಂಡ ಇದೆಯಲ್ಲ, ಈ ಕಾಂಡವನ್ನು ಜಜ್ಜಿ ರಸ ತೆಗೆದು ಇದನ್ನು 4 ಗಂಟೆಗಳಿಗೆ ಒಂದು ಸಾರಿ ಕುಡಿಯಬೇಕು ಅಂತ ಹೇಳಲಾಗಿದೆ. ಮತ್ತು ಇದನ್ನು ಹಾಗೆ ಕೂಡ ತಿನ್ನಬಹುದು ಇದು ಭೇದಿಯಾಗುತ್ತಿದ್ದಲ್ಲಿ. ಮತ್ತು ಏನಾದರೂ ಗಾಯ ಆಗಿದ್ದರೆ ಈ ಗಿಡದ ಬೇರಿದೆಯಲ್ಲ, ಆ ಬೇರನ್ನು ಜಜ್ಜಿ ಲೇಪಿಸಬೇಕು ಗಾಯಕ್ಕೆ. ಗಾಯ ಆದರೆ ಆ ಗಾಯಕ್ಕೆ ಈ ಗಿಡದ ಬೇರಿದೆಯಲ್ಲ, ಆ ಬೇರನ್ನು ಜಜ್ಜಿ ಅದನ್ನು ಲೇಪಿಸಬೇಕು ಗಾಯಕ್ಕೆ. ಈ ಥರ ಮಾಡಿದರೆ ಗುಣ ಆಗ್ತದೆ. ಮತ್ತು ಚರ್ಮ ರೋಗ ಇದ್ದರೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ನೆಲನೆಲ್ಲಿ ಎಲೆ ಇದೆಯಲ್ಲ, ಎಲೆಯನ್ನು ಉಪ್ಪಿನೊಂದಿಗೆ ಅರೆದು ಚರ್ಮ ರೋಗಕ್ಕೆ ಲೇಪಿಸಿದರೆ ಕಡಿಮೆ ಆಗ್ತದೆ. ಆಮೇಲೆ ನೆಕ್ಸ್ಟ್ ಅಂತ ಹೇಳಿದ್ರೆ, ಈ ನೆಲನೆಲ್ಲಿ ಕುಷ್ಠರೋಗ, ಅಸ್ತಮ ಮತ್ತು ಬಿಕ್ಕಳಿಕೆ ಈ ರೋಗಗಳಿಗೆ ಕೂಡ ಉಪಯುಕ್ತ ಔಷಧಿಗಳಂತ ಗ್ರಂಥಗಳಲ್ಲಿ ಬರೆಯಲಾಗಿದೆ. ಮತ್ತು ಹೊಟ್ಟೆ ನೋವು, ಅಜೀರ್ಣ ಸಮಸ್ಯೆ ಈ ಥರ ಏನಾದರೂ ಆಗಿದ್ದರೆ ಈ ನೆಲನೆಲ್ಲಿ ಸೊಪ್ಪಿನ ಕಷಾಯ ತಯಾರಿಸಿ ಅದನ್ನು ಈ ಕಷಾಯ ಮಾಡಿ ಅದನ್ನು ಕುಡಿಯೋದ್ರಿಂದ ಕೂಡ ಇದು ಹೊಟ್ಟೆ ನೋವು ಮತ್ತು ಅಜೀರ್ಣ ಸಮಸ್ಯೆ ಗುಣ ಆಗ್ತದೆ. ಮತ್ತು ಒಂದು ಅತಿ ರಕ್ತಸ್ರಾವ ಇದ್ದರೆ, ಮಾಸಿಕ ಸ್ರಾವದ ಸಮಸ್ಯೆ ಇದ್ದರೆ, ಅಂದರೆ ಲೇಡೀಸಿಗೆ, ಮತ್ತು ಅತಿ ರಕ್ತಸ್ರಾವ ಆಗ್ತಿದ್ದರೆ ಈ ನೆಲನೆಲ್ಲಿಯ ಚಟ್ನಿಯನ್ನು ಯೂಸ್ ಮಾಡಬೇಕು. ನೆಲನೆಲ್ಲಿಯ ಚಟ್ನಿಯನ್ನು ಆಹಾರದಲ್ಲಿ ಉಪಯೋಗಿಸಿ ಸೇವಿಸೋದ್ರಿಂದ ಇದರಲ್ಲಿ ಅತಿ ರಕ್ತಸ್ರಾವದಲ್ಲಿ ಗುಣಕಾರಿ. ಮತ್ತು ಇದು ಒಂದು ನೆಲನೆಲ್ಲಿ ಒಂದು ತುಂಬ ಒಂದು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರ್ತದೆ. ಇದರ ಕಷಾಯ ಮಾಡಿ ಆವಾಗವಾಗ ಕುಡಿಯೋದ್ರಿಂದ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ಮತ್ತು ಈ ಚಿಕನ್ ಗುನ್ಯಾ, ಡೆಂಗಿ, ಕಲರ ಇಂಥ ಒಂದು ರೋಗಗಳಲ್ಲಿ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಇದೊಂದು ಅಷ್ಟೊಂದು ಪವರ್ಫುಲ್ ಆದಂಥ ಒಂದು ಮೂಲಿಕೆ. ಮತ್ತು ಇದರಲ್ಲಿ ವೈರಸ್ಸನ್ನು ಕೂಡ, ವೈರಸ್ ಜೊತೆ ಕೂಡ ಒಂದು ಹೋರಾಡುವಂಥ ಒಂದು ಗುಣ ಇರ್ತದೆ ಈ ನೆಲನೆಲ್ಲಿಗೆ. ಇದು ಔಷಧಿಯ ಉಪಯೋಗಗಳು. ನೋಡಿ, ಇದು ನೆಲನೆಲ್ಲಿ ಗಿಡ ಸಾಮಾನ್ಯವಾಗಿ ಎಲ್ಲ ಕಡೆ ಇರ್ತದೆ. ಇದು ಗದ್ದೆ ಬದಿಯಲ್ಲಿ, ಹೊಲದಲ್ಲಿ ಎಲ್ಲ ಬಗ್ಗೆ ಒಂದು ಬೆಳೆದಿರ್ತದೆ. ನಮಸ್ಕಾರ.